ಬಂಧುಗಳೇ ನಮಸ್ಕಾರ. ನಾನು ರಘು ಜಾಣಗೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಾಧ್ಯಕ್ಷ. ಆ ತಮ್ಮೆಲ್ಲರಿಗೂ ಒಂದು ವಿಚಾರವನ್ನ ತಿಳಿಸ್ಬೇಕಾಗಿತ್ತು ಅಂತ ಹೇಳಿ ನಾನು ಇವತ್ತು ಲೈವ್ ಬಂದಿದ್ದೀನಿ. ಆ ನವೆಂಬರ್ ತಿಂಗಳು ಎಲ್ಲರೂ ಕನ್ನಡ ರಾಜ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ನಾವಿದ್ದೀವಿ. ಹಲವಾರು ಜನರು ಈಗಾಗಲೇ ಸಂಭ್ರಮಾಚರಣೆಯನ್ನ ಸಂಭ್ರಮವನ್ನ ಮುಗಿಸಿದೀವಿ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವರ್ಷದ ಏನು ಕನ್ನಡ ಕನ್ನಡ ರಾಜ್ಯೋತ್ಸವ ಇದೆ ನವೆಂಬರ್ ತಿಂಗಳು, ಆ ಇದನ್ನ ಒಂದು ಕನ್ನಡಿಗರ ಆ ಕಲ್ಯಾಣಕ್ಕಾಗಿ ಆ ರಾಜ್ಯ ಸರ್ಕಾರ ಮಾಡ್ಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನ ಸರ್ಕಾರಕ್ಕೆ ನೆನಪಿಸುವಂತಹ ಆ ಒಂದು ಕೆಲಸವನ್ನ ಕೆಲಸದಲ್ಲಿ ತೊಡ್ಕೊಂಡಿತ್ತು. ಆ ಹಿನ್ನೆಲೆಯಲ್ಲಿ ರಾಜ್ಯದ ಹಲವಾರು ಕನ್ನಡ ಪರ ಸಾಮಾಜಿಕ ಹೋರಾಟಗಾರರ ಜೊತೆ ಸೇರಿ, ಲೇಖಕರು, ಚಿಂತಕರು, ಸಾಹಿತಿಗಳೆಲ್ಲ ಎಲ್ಲರ ಜೊತೆ ಸೇರಿ ಜೊತೆ ಸೇರಿ ಕನ್ನಡಿಗ, ಕರ್ನಾಟಕ ಮತ್ತೆ ಕನ್ನಡದ ವಿಚಾರವಾಗಿ ಆ ಸರ್ಕಾರ ಯಾವೆಲ್ಲ ಆ ನೀತಿಗಳನ್ನ, ಯೋಜನೆಗಳನ್ನ ರೂಪಿಸಬೇಕು ಅನ್ನೋ ವಿಚಾರವಾಗಿ ಸರಣಿ ಸಭೆಗಳನ್ನ, ಸಮಾಲೋಚನಾ ಸಭೆಗಳನ್ನ ನಡೆಸಿ ಆ ಎಲ್ಲ ರಾಜ್ಯದ ಆ ಪ್ರಮುಖ ಹೋರಾಟಗಾರರು ಅವತ್ತು ಕೊಟ್ಟಂತಹ ಸಲಹೆ ಮೇರೆಗೆ ಸರ್ಕಾರ ಆ ಒಟ್ಟು ಹನ್ನೆರಡು ಹಕ್ಕೊತ್ತಾಯಗಳನ್ನ ಸರ್ಕಾರ ಕನ್ನಡಿಗರ ಹಕ್ಕೊತ್ತಾಯಗಳನ್ನ ಮಾಡ್ಬೇಕು ಅಂತ ಹೇಳಿ ಆಗ್ರಹಿಸಿ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡಿದ್ವಿ. ಆ ಖುದ್ದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ, ಆ ನೀವು ಕನ್ನಡಿಗರ ಪರವಾದಂತಹ ಇಂತಹ ನೀತಿ ಆ ಯೋಜನೆಗಳನ್ನ ನೀವು ರೂಪಿಸ್ಬೇಕು, ಆ ಮುಖಾಂತರ ನೀವು ಏನು ಇವತ್ತು ಕರ್ನಾಟಕ ಏಕೀಕರಣಗೊಂಡು ಎಪ್ಪತ್ತನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ವಿ, ಇಂತಹ ಸುಸಂದರ್ಭದಲ್ಲಿ ನೀವು ರಾಜ್ಯದ ಆ ಜನರ ಒಂದು ಋಣ ತೀರ್ಸಕ್ಕಂತ ಕೆಲಸವನ್ನ ನೀವು ಇವತ್ತು ಮಾಡ್ಬೇಕು, ಆ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರ.